ಇಂತಹ ಹೋರಾಟಗಳನ್ನು ಮಾಡುವಾಗ ಪೇಮೆಂಟ್ ಅಂತ ಎಲ್ರಿಗೂ ಬರ್ತದೆ. ಸಾಧಾರಣ ಧರ್ಮಸ್ಥಳ ದೊಡ್ಡ ಕ್ಷೇತ್ರ, ದುಡ್ಡು ದಾನ ಧರ್ಮ ಎಲ್ಲರೂ ದೇಣಿಗೆಲ್ಲ ಕೊಡ್ತಾರೆ, ತುಂಬ ಕೊಡ್ತಾರೆ. ನಮಗೂ ಒಂದೊಂದ್ಸರಿ ಏನಾದರೂ ಸಿಕ್ಕಿದ್ರೆ ಆಗ್ಬೋದು ಅಂತ ಎಲ್ರಿಗೂ ಅನಿಸ್ತದೆ, ಒಳ್ಳೆಯ ಕ್ಷೇತ್ರದಿಂದಲ್ಲ. ಆ ಒಂದು ಸ್ವಾರ್ಥ ಮನಸ್ಸು ಎಲ್ಲರಲ್ಲೂ ಇರ್ತದೆ. ಏನಾದರೂ ಧರ್ಮಸ್ಥಳದ ಪರವಾಗಿ, ನಾನು ಧರ್ಮಸ್ಥಳದ ಪರವಾಗಿ ಯಾವತ್ತೂ ಬರೆಯುವ ಅವಶ್ಯಕತೆ ಇಲ್ಲ. ಯಾಕೆಂದರೆ ನಾನು ಯಾವತ್ತೂ ಸತ್ಯದ ಪರವಾಗಿ ಅಂತ ಹೇಳಿದರೆ ಅದು ಧರ್ಮಸ್ಥಳದ ಪರವಾಗಿ ಆಗಿರ್ತದೆ ಅನ್ನೋದು ಸತ್ಯ. ಹೀಗೆ ಧರ್ಮಸ್ಥಳದ ಪರವಾಗಿ ಬರೆಯುವಾಗ ತುಂಬ ಜನರಿಗೆ ಅನಿಸ್ತಾ ಇತ್ತು, ಈ ಪೇಮೆಂಟ್ ಆಯ್ತಾ ಅಂತ ಫೇಸ್ಬುಕ್ ಇದರಲ್ಲೂ ಸೋಷಿಯಲ್ ಮೀಡಿಯಾ ವಾಟ್ಸಪ್ಪಲ್ಲೂ ಕಳಿಸ್ತಾರೆ. ಇನ್ನು ಕೆಲವರು ಫೋಟೋ ಎಲ್ಲ 4-5 ಜನ 6 ಜನದೆಲ್ಲ ಫೋಟೋ ಹಾಕಿ ಇವರು ಹೋರಾಟಗಾರರು ಅಂತ ಕೆಳಗಡೆ ಪೇಮೆಂಟ್ ಆಯಿತು ಪೇಮೆಂಟ್ ಆಯಿತು, ಹೊಟ್ಟೆ ಉರಿತದೆ, ಪೇಮೆಂಟ್ ಆಗಲಿಲ್ಲಲ್ಲ ಅದಕ್ಕೆ ಆಗಲ್ಲ, ಹೇಳುವಾಗ ಹೊಟ್ಟೆ ಉರಿತದೆ. ಯಾಕೆ ಈ ರೀತಿಯ ಮನೋಭಾವ ತುಂಬ ಜನ ನಂಬ್ತಾರೆ ಅಂತ ಹೇಳಿದರೆ, ಎಲ್ರಿಗೂ ಒಂದು ಆಸೆ ಇರ್ತದೆ, ಕೊಟ್ಟಿರ್ಬೋದಪ್ಪ ಅಂತ. ಎಲ್ಲಿವರೆಗೆ ಅಂತ ಹೇಳಿದ್ರೆ ಅದರಲ್ಲಿರೋ ಉಳಿದವರಿಗೆಲ್ಲ ಆಗಿದೆ, ಬಹುಶಃ ನನಗೊಬ್ಬನಿಗೆ ಆಗಿರಲಿಲ್ಲ ಅಂತ. ಯಾಕೆ ಹೇಳಿದರೆ ಎಲ್ರಿಗೂ ಹಾಗೆ ಅವ್ರು ಕೊಡ್ಬೋದು ಅಂತ, ಜನರಿಗೂ ಹಾಗೆ, ಈಗ ನಮಗೆ ಹಾಗೆ ಭಾವನೆ ಇರುವಾಗ ಆದರೆ ಅಲ್ಲಿ ಅಲ್ಲಿದ್ದ 4 ಜನರಿಗೂ ಸಿಗದಿದ್ರು 4 ಜನರಿಗೆ ಅನಿಸೋದು ಉಳಿದ ಮೂವರಿಗೆ ಸಿಕ್ಕಿದೆ ಅಂತ. ಅಂದರೆ ಇಂತಹ ಮನೋಸ್ವಾರ್ಥ ಅಂದರೆ ಇಂತಹ ಮನೋಭಾವವನ್ನು ಅವರು ಕ್ಯಾಚ್ ಮಾಡ್ತಾರೆ. ಯಾರು? ನಮ್ಮ ಈ ಹೋರಾಟಗಾರರು. ನಮ್ಮ ಈ ವೈಫಲ್ಯ ಯಾಕೆ ಇಷ್ಟು ತಡವಾಗಿ ಸತ್ಯಕ್ಕೆ ಗೆಲುವು ಸಿಕ್ತು, ಈ ಮಾಧ್ಯಮಗಳು ಸಾಮಾಜಿಕ ಜಾಲತಾಣಗಳಿಂದ ಯಾವ ರೀತಿ ನಾವು ಮರುಳಾಗ್ತವೆ ಅನ್ನೋದನ್ನು ಈಗ ಹೇಳಲಿಕ್ಕೆ ಇದನ್ನೆಲ್ಲ ಹೇಳ್ತಾ ಇದ್ದೇನೆ. ಈ ನಮಗೆ ಮುಖ್ಯವಾಗಿ ನಮ್ಮ ಏನು ಸಮಸ್ಯೆ ಏನು ಹೇಳುವಂತ ಹೇಳಿದರೆ, ಒಂದು ಹಿಂದಿನ ಹಳೆಯ ಕಾಲದ ಕಥೆಗಳೆಲ್ಲ ಕೇಳಿದರೆ, ಒಂದು ಊರಿನಲ್ಲಿ ಜಮೀನ್ದಾರನ ಇದ್ದ, ಆ ಜಮೀನ್ದಾರ ಶೋಷಣೆ ಮಾಡ್ತಾ ಇದ್ದ, ಅವರಿಗೆ ಹೊಡಿತಾ ಇದ್ದ, ಹೆಣ್ಣು ಮಕ್ಕಳನ್ನು ಕರ್ಕೊಂಡು ಬಂದು ಹಾಳು ಮಾಡ್ತಾ ಇದ್ದ. ಈ ಮನಸ್ಥಿತಿಯ ಕಥೆಯನ್ನು ಹೇಳಿದ ತಕ್ಷಣ ನಂಬಿಬಿಡ್ತೇವೆ, ಯಾಕೆಂದ್ರೆ ಸಣ್ಣನ್ನೆಲ್ಲ ಕೇಳಿದಂಥ ಕತೆ. ಧರ್ಮಸ್ಥಳದ ಕುರಿತಾಗಿಯೂ ಅದೇ ಥರ ನರೇಟಿವ್ಗಳನ್ನು ಆ ಊರಿನಲ್ಲಿ ಅವರು ಆ ಕಡೆಗಳಲ್ಲಿ ತುಂಬ ನಡೀತಾ ಇತ್ತು. ಅಲ್ಲಿ ಜಾಗ ಏನು ಕಳ್ಕೊಂಡವರು ಕಳ್ಕೊಂಡವರು ಅಂತ ಇವರು ಹೇಳಿದ್ದಾರೆ, ಅದ್ರ ಬಗ್ಗೆ ಸ್ಪಷ್ಟವಾಗಿ ಏನಾಗಿದೆ ಅಂತ. ಹೊಟ್ಟೆ ಉರಿಯಲ್ಲಿ ಒಳ್ಳೆ ಹಣ ಇದೆ, ಧರ್ಮಸ್ಥಳದ ವೈಭವ ಇದೆ, ಹೊಟ್ಟೆ ಕುರುಬ ಮನಸ್ಸು ಎನ್ನುವಂಥದ್ದು ಮನುಷ್ಯನಲ್ಲಿ ಪ್ರತಿಯೊಬ್ಬನಲ್ಲಿ ಇರ್ತದೆ. ಆದರೆ ಈ ಸಂಸ್ಕಾರಗಳಿಂದ ಅದನ್ನು ಕಡಿಮೆ ಮಾಡ್ತದೆ. ನಮ್ಮ ನೀತಿ, ಸಂಸ್ಕೃತಿ, ಸಂಸ್ಕಾರ, ನ್ಯಾಯ ಇದೆಲ್ಲ ಇದರಿಂದ ಅದು ನಮ್ಮಲ್ಲಿರುವಂಥ ಒಂದು ಸ್ವಾರ್ಥವನ್ನು ಕಮ್ಮಿ ಮಾಡಿ ಒಳ್ಳೆಯ ಮನುಷ್ಯನಾಗಿ. ಆದರೆ ಈಗೀಗ ಕಮ್ಮಿ ಆಗ್ತಾ ಬಂದಿರೋದ್ರಿಂದ ಈ ಸ್ವಾರ್ಥದಿಂದಾಗಿ ಒಂದು ಆರೋಪವನ್ನು ಮಾಡಿದರು. ಆದರೆ ಅಲ್ಲಿ ಆದದ್ದು ಏನು ಹೇಳಿದರೆ, ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆ ಅವರು ರಾಮನಂತಹ ವ್ಯಕ್ತಿತ್ವ, ಹರ್ಷೇಂದ್ರ ಅವರದ್ದು ಸ್ವಲ್ಪ ಲಕ್ಷ್ಮಣನಾಗೆ ಕೆಲಸ ಮಾಡಬೇಕಲ್ಲ, ಇಬ್ಬರು ಪಾಪ ಆದರೆ ಇಷ್ಟೊತ್ತಿಗೆ ಯಾರು ದೋಚಿಕೊಂಡು ಹೋಗ್ತಾ ಇದ್ದಾರೆ ಸಾಮ್ರಾಜ್ಯವನ್ನು, ಅಷ್ಟು ಒಳ್ಳೆಯ ಸಾಮ್ರಾಜ್ಯವನ್ನು ಕಟ್ಟಲಿಕ್ಕೆ ಸಾಧ್ಯ ಇರ್ತಿರ್ಲಿಲ್ಲ. ಹಾಗಾಗಿ ಲಕ್ಷ್ಮಣನಂತಿರುವಂತಹ ಹರ್ಷೇಂದ್ರರು ಲಕ್ಷ್ಮಣ ಏನು ಮಾಡಿದ ಹೇಳಿದರೆ, ಕೆಟ್ಟವರ ಕೆಲವ್ರದ್ದು ಮೂಗೆಲ್ಲ ಕಟ್ ಮಾಡಿದ್ದಾನೆ ಅಷ್ಟೇ, ಅದೊಂದು ಶಿಕ್ಷೆ ಅಂತ. ಇಲ್ಲೂ ಕೆಲವೊಂದು ಆ ರೀತಿಯಾಗಿ ಏನು ಬೇಡದಿದ್ದ ಕೆಲಸ ಮಾಡೋರಿಗೆ ಸ್ವಲ್ಪ ಬುದ್ಧಿ ಪಾಠಗಳನ್ನು ಕಲಿಸಿರ್ತಾರೆ. ಆ ಕತೆಗೂ ಈ ಕತೆಗೂ ಹೋಲಿಕೆ ಆಗ್ತದೆ. ಆದರೆ ಶ್ರೀರಾಮನನ್ನೇ ಬಿಡಲಿಲ್ಲ.
ಹೆಂಡತಿಯನ್ನು ಕಾಡಿಗೆ ಅಟ್ಟಿದಂಥ ಆ ತ್ರೇತಾಯುಗದಲ್ಲಿ ಅಪವಾದಗಳು ಬಂತು. ಇನ್ನು ವೀರೇಂದ್ರ ಹೆಗ್ಡೆಯರು ಈ ಕಲಿಕಾಲದಲ್ಲಿ ಇದು ಬರುವುದು ಸಹಜ. ಹಾಗಾಗಿ ಇದು ನಮ್ಮ ಮನಸ್ಸಿನಲ್ಲಿರುವಂಥ ಈ ಸೈಕಾಲಜಿ ಇದನ್ನೆಲ್ಲ ಅವರು ಅರ್ಥ ಮಾಡ್ಕೊಂಡಿದ್ದಾರೆ. ಮತ್ತೊಂದು ನಮಗೆ ನರೇಶನ್ ಹೇಗೆ ಬಿಲ್ಡಪ್ ಮಾಡ್ತಾರೆ ಅಂತ ಹೇಳಿದ್ರೆ, ನಾವು ನಂಬುವಂಥ ವಿಚಾರಗಳಿದ್ರೆ ಹೆಣ್ಣು ಮಕ್ಕಳು ಯಾರಾದರೂ ಹತ್ತರೆ ತುಂಬ ನಮಗೆ ಹೆದರಿಕೆ, ನೋವಾಗುವಂಥದ್ದು. ಈ ಕ್ಯಾರೆಕ್ಟ್ನಲ್ಲೂ ಅಷ್ಟೇ. ಮತ್ತು ನಮ್ಮಲ್ಲ ಒಂದು ಆ ಕಡೆ ನಮ್ಮ ಊರಿನಲ್ಲೆಲ್ಲ ಮಾತಿದೆ, ಪೊಂಜೋಲೆನ ಸುದ್ದಿ ಒಂಜಿ ಪೋಡ್ಚಿ ಮಾರೆ ಅಂತ. ಅಂದರೆ ಹುಡುಗಿಯರ ಸುದ್ದಿಗೊಂದು ಹೋಗಬೇಡ ಮಾರೆ, ನಮಗೆ ಸೊಸೈಟಿಯಲ್ಲಿ ಸಪೋರ್ಟ್ ಸಿಗುವುದಿಲ್ಲ. ನಾವು ಕಾಲೇಜಿಂದ ಹಿಡಿದು ಈವರೆಗೂ ಕೂಡ ಅಂತಹ ಮಾತುಗಳನ್ನು ಆಡ್ತೇವೆ. ಹಾಗಾಗಿ ಎದುರಾಳಿಗಳು ಉಪಯೋಗಿಸುವುದು ಅದೇ ಒಂದು ಯತ್ನವನ್ನು. ಅದರ ಜೊತೆ ಈ ಸೌಜನ್ಯ ಪ್ರಕರಣದಲ್ಲೂ ಕೂಡ ಆದದ್ದು ಅಷ್ಟೇ. ಸೌಜನ್ಯ ಹೆಣ್ಣು ಅತ್ಯಾಚಾರ ಆಗಿದೆ, ಆಯಿತು, ಯಾರೂ ಮಾತಾಡೋದಿಲ್ಲ. ಅದನ್ನು ಪೂರಾ ಉಲ್ಟ ತಗೊಂಡೋದ್ರು. ಉಲ್ಟಾ ತಗೊಂಡೋಗ್ಲಿಕ್ಕೆ ಅವರಿಗೆ ಕೆಪಾಸಿಟಿ ಹೇಗೆ ಬಂತು? ಒಂದು, ಇಲ್ಲಿ ನಮ್ಮ ಭಾರತದಲ್ಲಿ ನಂಬುವಂಥದ್ದು ಕೇಸರಿಗಳನ್ನು ಹೆಚ್ಚಾಗಿ ಯಾರು ಸ್ವಾಮೀಜಿಗಳು ಹಿಂದುತ್ವದವರು ಬಂದ ತಕ್ಷಣ ಹೋಗಿ ಕಾಲಿಗಡ್ಡ ಬೀಳ್ತೇವೆ. ಇಲ್ಲೂ ಕೂಡ ಹಿಂದುತ್ವ ಕೇಸರಿ ಶಾಲು ಹಾಕಿಕೊಂಡ ಒಂದು ದೊಡ್ಡ ವರ್ಗ ಇದನ್ನು ಮಾಡ್ತಾಯಿತ್ತು. ಅದರಲ್ಲಿ ಸಜ್ಜನರು ಕೆಲವರು ಗೊತ್ತಿಲ್ಲದೆ ಫಾಲೋ ಆಗಿದ್ದಾರೆ, ಕೆಲವು ಲೀಡರ್ಗಳು ಅದು ಗೊತ್ತಿದ್ದೇ ಇದು ಸುಳ್ಳು ಹೇಳುವಂಥ ಒಂದು ಪ್ರೊಪಗಾಂಡವನ್ನು ಹಬ್ಬಿಸಲಿಕ್ಕೆ ಅದನ್ನು ಕೆಟ್ಟದಾಗಿ ಬಳಸ್ಕೊಂಡ್ರು. ಹೆಣ್ಣು ಎಂದು ಹೇಳುವಾಗ ಹೇಗೆ ಯಾವ ರೀತಿ ಅಂತ ಹೇಳಿದರೆ, ಇಲ್ಲೊಂದು ಒಂದು ವೃದ್ಧೆ ರೂಪದಲ್ಲಿ ಬಂದಾಗ ಯಾವತ್ತೂ ಕೂಡ ನಂಬ್ತಾರೆ, ಅವರು ಹೇಳಿದನ್ನು ಸೀನಿಯರ್ಗಳು ಹಿರಿಯರು ಅವರು ತಪ್ಪು ಹೇಳಲಿಕ್ಕಿಲ್ಲ, ಸುಳ್ಳು ಹೇಳಲಿಕ್ಕಿಲ್ಲ ಅಂತ. ನೀವು ಅನನ್ಯ ಭಟ್ ಪ್ರಕರಣದಲ್ಲಿ ಅದನ್ನು ಉಪಯೋಗ ಮಾಡಿದರು. ಅನನ್ಯ ಭಟ್ ಪ್ರಕರಣದಲ್ಲಿ ಒಬ್ಬಳು ಬುಚ್ಚುಬಾಯಿಯ ವೃದ್ಧೆ ಬಂದು ನನ್ನ ಮಗಳು ಕಳೆದು ಹೋಗಿದ್ದಾಳೆ ತಂದು ಕೊಡಿ ಹೇಳುವಾಗ ನನಗೂ ಹೊಟ್ಟೆ ಉರಿಯಿತು, ನನಗೂ ಎದೆ ಉರಿಯಿತು, ನನಗೆ ಗೊತ್ತಿದೆ ಇವರೆಲ್ಲ ಸುಳ್ಳು ಹೇಳುದು ಅಂತ. ಆದರೂ ಕೂಡ ಒಂದು ವೇಳೆ ಆಗಿರ್ಬೋದಾ, ಒಂದು ವೇಳೆ ಆಗಿದ್ದರೆ ನನಗೆ ಆ ಪಾಪದ ಪಾಲು ತಡ್ತದಲ್ಲ. ತುಂಬ ಸಮಯ ನಾವು ಕಾದ್ವಿ, ಅದಕ್ಕೋಸ್ಕರ ತುಂಬ ಗಿಳಿಯರು ಕೂಡ ಫೈಟ್ ಮಾಡಿದ್ರು. ನಾನು ಕೂಡ ನಮ್ಮ ತುಂಬ ಫ್ರೆಂಡ್ಗಳ ಹತ್ರ ಕಲೆಕ್ಟ್ ಮಾಡಿದಾಗ ಅಲ್ಲಿ KMCಯಲ್ಲಿ ಹುಡುಕಾಡುವಾಗ ಅಲ್ಲಿ ಆ ಥರದ ಯಾವುದೇ ಒಂದು ಹುಡುಗಿ ಕಲಿತಿರಲಿಲ್ಲ. ಅದಾದಮೇಲೆ ದೇವರದಲ್ಲಿ ಕಮಲವಾಣಿ ಪತ್ರಿಕೆ ಅಂತ 2003ರಲ್ಲಿ ಪ್ರಕಟ ಆಯಿತು. ಅದರಲ್ಲಿ ನನಗೆ ಮಕ್ಕಳೇ ಇಲ್ಲ ಅಂತ ಹೇಳಿದರು. ಸೊ ಅದಾದಮೇಲೆ ನಾವು ಅವನ ಮೇಲೆ ಫೈರ್ ಮಾಡಿದ್ವಿ. ಹೇಗೆ ಹೇಳಿದರೆ, ಇದೊಂದು ರೀತಿಯಂತಹ ಮಾಯಾ ಸೀತೆ, ಈ ಹೆಣ್ಣು ಮಕ್ಕಳೆಲ್ಲ ಮಾಯಾ ಸೀತೆ. ಯಾಕೆ ಹೇಳಿದರೆ, ರಾಮ ನಾವೆಲ್ಲ ಅಯ್ಯೋ ಅಯ್ಯೋ ಸೀತೆ ಬಂದ್ಲು, ಸೀತೆಯನ್ನು ಕಡಿತಾನೆ ಅಂತ ವಿಚಲಿತರಾಗ್ತೇವೆ ನಾವು ಕೂಡ. ಅಯ್ಯೋ ಅವಳ ಮಗಳು ಕಳ್ಕೊಂಡಿದ್ದಾರೆ, ನಾವು ಏನು ಮಾಡು ಅಂತ ವಿಚಲಿತ ಆಗ್ತಾನೆ. ಆಗ ನಮಗೆ ಯಾರು ವಿಭೀಷಣ ಹೇಳ್ತಾನೆ, ಅವರಿಗೆ ಆಗ ರಾಮನಿಗೆ ವಿಭೀಷಣ ಹೇಳ್ತಾನೆ. ನಮಗೆ ಈಗ ವಿಭೀಷಣರು ಯಾರು ಅಂತ ಹೇಳಿದ್ರೆ ಯಾರು? ದಾಖಲೆಗಳನ್ನು ಕೊಡುವವರು, ದಾಖಲೆಗಳನ್ನು ಕೊಡುವವರು ವಿಭೀಷಣರು. ಸೊ ದಾಖಲೆಗಳನ್ನು ಕೊಟ್ಟಿದ್ದಾರೆ ಕೆಲವು ವಿಭೀಷಣರು, ಅವರು ಅಂದರೆ ಆ ಕಡೆಯವರೆಲ್ಲ ಕೊಟ್ಟಿದ್ದಾರೆ. ಸೊ ಆ ದಾಖಲೆಗಳಿಂದಾಗಿ ಈ ಮಾಯಾ ಸೀತೆಯ ಬಣ್ಣ ಬಯಲಾಯಿತು. ನಾವೆಲ್ಲ ಹೇಗೆ ಹೇಳಿದರೆ ಜನಸಾಮಾನ್ಯರು ಮಾರೀಚ ಮಾಯಾ ಜಿಂಕೆಯ ಹಾಗೆ ಆ ಸುಳ್ಳುಗಳನ್ನು ನಾವು ನಂಬುದು. ಮಾಯಾ ಜಿಂಕೆ ತುಂಬ ಚೆನ್ನಾಗಿದೆ, ಓಡ್ತಾ ಇದೆ, ನನಗೆ ಬೇಕದು, ನಾವು ಅದರಲ್ಲಿ ನಾವು ಪರವಾಗಿದ್ದೇವೆ, ಅದರದ್ದು ನಮಗೆ ಬೇಕು ಅಂತೇಳಿ ಸೌಜನ್ಯ ಹೋರಾಟವನ್ನು, ಅವರ ಸುಳ್ಳಿನ ಮಾಯಾದ ಕೋಟೆಯನ್ನು ನಾವು ನಂಬಿದ್ವಿ. ಯಾಕೆಂದ್ರೆ ನಮಗೆ ಪಕ್ಕನೆ ಕಾಣುವಾಗ ಚಂದ ಕಾಣ್ತದೆ, ಅದರಲ್ಲಿ ಒಳ್ಳೊಳ್ಳೆ ಪಾತ್ರಧಾರಿಗಳೆಲ್ಲ ಇದ್ದರು. ಸೊ ಅದನ್ನು ಅವರು ಬಳಸ್ಕೊಂಡ್ರು. ಈ ರೀತಿಯಾಗಿ ಸುಳ್ಳು ಹೇಳುವಂಥ ವಿಚಾರಗಳನ್ನು ಬಳಸ್ಕೊಂಡ್ರು, ಒಟ್ಟಾದರು. ಮತ್ತು ನಮ್ಮಲ್ಲಿ ಆಗ ಅವರಿಗೆ ಸುಲಭ ಆಯಿತು ಇಂಥದ್ದನ್ನೆಲ್ಲ ಮಾಡಲಿಕ್ಕೆ. ಆಮೇಲೆ ಅವರಲ್ಲಿ ಒಗ್ಗಟ್ಟು ಜಾಸ್ತಿ, ನಮ್ಮಲ್ಲಿ ಬಿಕ್ಕಟ್ಟು ಜಾಸ್ತಿ. ಉದಾಹರಣೆಯನ್ನು ಹೇಗೆ ಹೇಳಿದರೆ, ಉಡುಪಿ ಚಲೋ ಆಯಿತು. ಉಡುಪಿ ಚಲೋ ಆದರೆ ಅದರದ್ದು ಮಾಸ್ಟರ್ ಮೈಂಡ್ ಎಲ್ಲ ಗೊತ್ತಿರ್ಬೋದು, ಕಮ್ಯುನಿಸ್ಟ್ಗಳೇ ಅವರು. ಆಗ ದಲಿತರನ್ನು ಎತ್ತಿ ಕಟ್ಟಿದರು. ಯಾಕೆಂದರೆ ಅವರು ಬ್ರಾಹ್ಮಣರು, ನಿಮ್ಮನ್ನೆಲ್ಲ ದೋಚಿದ್ರು, ಮಠಕ್ಕೆ ಹೋಗಿ ಅಂತ ಹೇಳಿದರು. ಅದಾದಮೇಲೆ ಅಹಿಂದ ಬಂತು. ಅದಾದಮೇಲೆ ಕೆಲವೊಂದು ಮಾಂಸ, ನಾವು ದನದ ಮಾಂಸ ತಿಂತೇವೆ ಅಂತ ಇನ್ನೂ ಈ PFI ಪ್ರೇರಿತ ಇವರೆಲ್ಲ ಸೇರಿಕೊಂಡ್ರು ಅದರೊಳಗೆ, ಅದು ಪ್ರೊಟೆಕ್ಷನ್. ಅದಾದಮೇಲೆ ಮತಾಂತರಿಗಳದ್ದೊಂದು ಗ್ಯಾಂಗ್ ಇದೆ, ಕನ್ನಡ ನಾಡನ್ನು ಒಡಕು ತರುವಂಥ ಒಡನಾಟಿಗಳು, ಅವರು ಕೂಡ ಅದರಲ್ಲಿ ಭಾಗಿಯಾಗ್ತಾರೆ. ಅಂದರೆ ಹೀಗೆ ನಮಗೆ ಅದು ಯಾರು ಬ್ರಾಹ್ಮಣರದ್ದು ಮಠ ಅಂತೇಳಿ ನಮಗೇನು, ನಮಗೆ ಕೃಷ್ಣ ಇದ್ದರೆ ಸಾಕು, ನಮಸ್ಕಾರ ಮಾಡಲಿಕ್ಕೆ ಯಾರು ಬಂದರೆ ನಮಗೇನು ಅಂತ. ಆದರೆ ಈಗ ಅದೇ ಮನಸ್ಥಿತಿಯನ್ನು ಧರ್ಮಸ್ಥಳದಲ್ಲೂ, ಅದು ಯಾರು ಅಲ್ಪಸಂಖ್ಯಾತ ಜೈನರದ್ದು, ಅದನ್ನು ಹಾಕುವಾಗ ಕೆಲವರು, ನಾನು ಇದನ್ನು ನೋಡಿದೆ, ಅದರಲ್ಲಿ ಹಿಂದೂಗಳು ಕೂಡ ಸೇರಿದ್ದಾರೆ. ಹೌದೌದು, ಅದು ಹಿಂದೂಗಳದ್ದು, ಜೈನರಿಗೆ ಕೊಡೋದು ಯಾಕೆ ಅಂತ ಹೇಳಿದರು. ಇನ್ನೊಬ್ಬ ಯಾರೋ ಇದರದ್ದು ಧರ್ಮಾಧಿಕಾರಿ ಯಾರಾಗ್ಬೋದು ಅಂತ ಹೇಳಿದ್ರೆ ಸಮೀರ್ ಆಗ್ಬೋದು ಅಂತ ಯಾರೋ ಒಬ್ಬ ಹಿಂದೂ ಆಗ್ತಾನೆ. ಥೂ, ನಾಚಿಕೆ ಕೆಟ್ಟವರು, ಎಷ್ಟು ಬೇಸರ ಅಂದರೆ ಇಂತಹ ಮನಸ್ಥಿತಿ. ಧರ್ಮಕ್ಷೇತ್ರ ಯಾಕೆ ಅವರು ದಾಳಿ ಮಾಡ್ತಾರೆ? ಯಾವ ಏನೋ ಉಡುಪಿ ಧರ್ಮಸ್ಥಳ ಅಂತಲ್ಲ, ಶಬರಿಮಲೆ ಎಲ್ಲಿ ಹೋದರೂ ಅದರ ಲೀಸ್ಟ್ಗಳನ್ನು ಇವ್ರು ಕೊಡ್ತಾರೆ, ತಿರುಪತಿಯಿಂದ ಹಿಡಿದು. ಯಾಕೆ ಹೇಳಿದರೆ ಒಂದು ಧರ್ಮ, ಈ ಸಂಸ್ಕೃತಿಯನ್ನು, ನಮ್ಮ ಸಂಸ್ಕಾರವನ್ನು ಹಾಳು ಮಾಡಿದರೆ ಇಡೀ ದೇಶವನ್ನೇ ಹಾಳು ಮಾಡ್ಬೋದು. ಅದನ್ನು ಅವರು ಚೆನ್ನಾಗಿ ತಿಳ್ಕೊಂಡಿದ್ದಾರೆ, ನಮ್ಮ ಹಿಂದುತ್ವವನ್ನೇ ಹಾಳು ಮಾಡ್ಬೋದು ಅಂತ. ಯಾಕೆ ಹೇಳಿದರೆ ಇವತ್ತು ಆ ವಿಡಿಯೋ ಬಂದ ತಕ್ಷಣ, ಕಾಲ್ಪನಿಕ ವಿಡಿಯೋ ಬಂದ ತಕ್ಷಣ ನಾನು ಫೇಸ್ಬುಕ್ನಲ್ಲಿ ನನ್ನ ಫಾಲೋವರ್ಸ್ಗಳಿಗೆ ಉತ್ತರ ಕೊಡಲಿಕ್ಕೆ ಕಷ್ಟ, ನನ್ನ ಮನೆಯಲ್ಲಿ ನನ್ನ ತಾಯಿಗೆ, ನನ್ನ ಹೆಂಡತಿಗೆ, ಮಕ್ಕಳಿಗೂ ಉತ್ತರ ಕೊಡಬೇಕಾಗ್ತದೆ. ಯಾಕಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಆ ಕಾಲ್ಪನಿಕ ವಿಡಿಯೋ ನೋಡುವಾಗ ಯಾರಿಗೂ ಅದು ಅನಿಸ್ತದೆ, ನನ್ನ ಗಂಡನಿಗೂ ಪೇಮೆಂಟ್ ಆಗಿರಬೇಕಾ, ಅದಕ್ಕೆ ಅವನು ಫಾಲೋ ವರದಿ ಮಾಡ್ತಾನೆ ಅಂತ ಸಂಶಯ ಬರುವಷ್ಟು ಮಟ್ಟಿಗೆ ಈ ಸುಳ್ಳುಗಳು ವಿಜೃಂಭಿಸ್ತಾ ಇರ್ತದೆ ಅಂತ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.